ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. Friends, ಇವತ್ತೊಂದು daily routine vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ಟಾರ್ಟಿಂಗ್ ಅಪ್ಡೇಟ್ ಏನಪ್ಪ ಅಂದರೆ, ನಂಗೆ ಸ್ವಲ್ಪ ಫೀವರ್, ಫೀವರ್ ಅಂತ ಅಲ್ಲ, ಬಟ್ ಕೋಲ್ಡ್ ಇದೆ. ಅಂದರೆ ಒಳ ಜ್ವರ ಥರ ಫೀಲ್ ಆಗ್ತಾ ಇದೆ. ಹುಷಾರಿಲ್ಲ, ಸ್ವಲ್ಪ ಲೈಟಾಗಿ ತಲೆನೋವು, ಕೋಲ್ಡು, ನೋಸ್ ಸ್ವಲ್ಪ ಬ್ಲಾಕ್ ಆಗಿದೆ. ಆ್ಯಂಡ್ ಲಡ್ಡುಗಂತೂ ಆಲ್ಮೋಸ್ಟ್ ಸ್ವಲ್ಪ ದಿವಸದಿಂದ ಹುಷಾರಿಲ್ಲ, ಬಟ್ ಇವತ್ತೊಂದು ಸ್ವಲ್ಪ ಬೆಟರ್ ಆಗಿದ್ದಾನೆ. ಹಾಗೂ ನಮ್ಮ ಅತ್ತೆ ಕೂಡ ಹುಷಾರಿಲ್ಲ, ಅವ್ರು ಹಾಸ್ಪಿಟ್ಲ್ ಹೋಗಿದ್ದಾರೆ ಡ್ರಿಪ್ಸ್ ಹಾಕೋಕ್ಕೆ, ಅವ್ರಿಗೆ ಚಳಿ ಜ್ವರ. ಸೊ ಇದು ಒಂದು ಇವತ್ತಿನ ಅಪ್ಡೇಟ್. ಸೊ ಕಿಚನ್ ಸ್ವಲ್ಪ ಅಂಡಿದೆ, ಕ್ಲೀನ್ ಮಾಡಬೇಕು. ಆ್ಯಂಡ್ ಇದಾದಮೇಲೆ ನಾನು ಇಲ್ಲಿಂದ ಮಮ್ಮಿ ಮನೆಗೆ ಹೋಗಬೇಕು, because ನನಗೆ ಶೂಟ್ ಇದೆ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಕೆಲವೊಂದು ಕೊಲಾಬ್ರೇಷನ್ಸ್ ಇರುತ್ತೆ ಸರಿ, ಅದೇನಪ್ಪ ಅಂದರೆ ಅವರು ಆಯಿತು ಒಪ್ಕೋತಾರೆ, ಹುಷಾರಿಲ್ಲ ಫೈನ್, ಒಂದು ಎರಡು ದಿವಸ ಮೂರು ದಿವಸ ನೋಡ್ತಾರೆ, ಅದಾದಮೇಲೆ ಅವರು ಡೈರೆಕ್ಟಾಗಿ ಕ್ಯಾನ್ಸಲೇ ಮಾಡಿಬಿಡ್ತಾರೆ. ಸೊ ನನ್ನ ಶೂಟ್ ಇದೆ, ಒಂದು ವಿಡಿಯೋ ಶೂಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅರ್ಜೆಂಟ್ ಮಮ್ಮಿ ಮನೆಗೆ ಹೋಗಲೇಬೇಕು. ಕೆಲವೊಂದು ಅನ್ಕೋತೀರಾ ನೀವು ಇಲ್ಲೇ ಮಾಡ್ಬೋದಲ್ವಾ ಅಂತ, ಬಟ್ ಫ್ರೆಂಡ್ಸ್ ನಿಜ ಹೇಳ್ಬೇಕಂದ್ರೆ ಕೆಲವೊಂದು ಬ್ರ್ಯಾಂಡ್ಸ್ ಇರ್ತಾರೆ, ಅವ್ರಿಗೆ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಬೇಕು, ಚೆನ್ನಾಗಿ ಬಟ್ಟೆ ಹಾಕೋಬೇಕು, ಅಥವಾ ಇದೇ ಥರ ಬೇಕು ಅದೇ ಥರ ಬೇಕು ಎಲ್ಲ ಕೇಳ್ತಾರೆ. ಡ್ರೆಸ್ ಕೋಡ್ ಸಹ ಇರುತ್ತೆ, ಒಂದು ಒಂದು ಪಿಂಕ್ ಕಲರೇ ಹಾಕೋಬೇಕು, ವೈಟ್ ಕಲರೇ ಹಾಕೋಬೇಕು ಅಂತ. ಸೊ ಕೆಲವೊಂದು ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗಲೇಬೇಕು. ಆ್ಯಂಡ್ ನೀವು ಅನ್ಕೋತೀರಾ ನೀವು ಅತ್ತೆಗೆ ಹುಷಾರಿಲ್ಲ ನೀವು ಬಿಟ್ಟು ಹೋಗ್ತಾ ಇದ್ದೀರಾ ಅಂತ. ಅತ್ತೆಗೆ ಹುಷಾರಿಲ್ಲ ಅಂತಂದರೆ ಅವ್ರು ಅದೇ ಅದೇ ಇವಾಗ ಟ್ಯಾಬ್ಲೆಟ್ಸು ಮತ್ತು ಡ್ರಿಪ್ಸ್ ಎಲ್ಲ ಹಾಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಮಾಮೂಲಿ ಅನ್ನ ಸಾಂಬಾರು ಎಲ್ಲನೂ ಇದೆ. ಸೊ ಏನೂ ಹಿಂಸೆ ಆಗಲ್ಲ ಫ್ರೆಂಡ್ಸ್. ಆ್ಯಂಡ್ ನಾನು ಲಡ್ಡು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಒಂದು ಒಂದೂವರೆ ವರ್ಷದ ವ್ಯಾಕ್ಸಿನೇಷನ್ ಇದೆ, ಅದ್ರ ಬಗ್ಗೆ ವಿಚಾರಿಸ್ಬೇಕು. ಹಾಗೂ ಹಂಗೆ ವ್ಯಾಕ್ಸಿನೇಷನ್ ಆಮೇಲೆ ಕೊಡ್ಸೋಣ ಅಂತಿದ್ದೀನಿ ಫ್ರೆಂಡ್ಸ್, because ನನಗೆ ದವಡೆ ಹಲ್ಲು ಬಂದಿದೆಯಲ್ಲ, ಸೊ ಸಿಕ್ಕಾಪಟ್ಟೆ ಲೂಸ್ ಮೋಷನು, ವಾಮಿಟು ಮತ್ತು ಫೀವರ್ ಎಲ್ಲ ಇದೆ. ಅದು ಅಂದರೆ ಇವಾಗ ಬೆಟರ್ ಆಗಿದ್ದಾನೆ, ಬಟ್ ಸ್ಟಿಲ್ ಇವಾಗ ರಿಕವರ್ ಆಗ್ತಾವನಲ್ಲ ಆಗ್ತಾವನಲ್ವಾ, ಸೊ ಅದಕ್ಕೋಸ್ಕರ ಇವಾಗಲೇ ವ್ಯಾಕ್ಸಿನೇಷನ್ ಬೇಡ ಅಂತ ಇದ್ದೀನಿ. ಬಟ್ ಯಾವುದಕ್ಕೂ ಡಾಕ್ಟರ್ ಹತ್ರ ಹೋಗಬೇಕು. ಆ್ಯಂಡ್ ಪಿಡಿಯಾಟ್ರಿಷನ್ ಬಂದು ಅಲ್ಲಿರೋದು, ಸೊ ಅದಕ್ಕೇ ಸೊ ತುಂಬ ಈ ಥರದ್ದೆಲ್ಲ ತುಂಬ ಇದ್ದಾವೆ. ಸೊ ಬೈ ಡಿಫಾಲ್ಟ್ ನಾನು ಹೋಗಲೇಬೇಕು. ಆ್ಯಂಡ್ ಆದರೆ ನಾನು ಕೂಡ ಹಾಸ್ಪಿಟ್ಲಿಗೆ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಇದ್ರ ಬಗ್ಗೆ ಆಗಿರುತ್ತೆ, ನನ್ನ daily routine vlog, daily routine ಬಗ್ಗೆ ಆಗಿರುತ್ತೆ. ಆ್ಯಂಡ್ I hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂದರೆ, ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾನೇನು ಸ್ನಾನ ಪೀನ ಏನೂ ಮಾಡಿಲ್ಲ, ಜಸ್ಟ್ ಮುಖ ತೊಳ್ಕೊಂಡು ಲಡ್ಡುಗೆ ತಿನ್ನಿಸಿದ್ದೀನಿ. ಆ್ಯಂಡ್ ನನ್ನ ಕಿಚನ್ ಅಪ್ಡೇಟ್ ಈ ಥರ ಇದೆ. ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡಬೇಕು. ತುಂಬ ಜನ ಹೇಳ್ತೀರಾ ಫ್ರೆಂಡ್ಸ್, ಕಿಚನ್ನ ನೀಟಾಗಿ ಮಡಗಿ, ನಿಮ್ಮ ಮನೆ ಅಡುಗೆ ನಿಮ್ಮ ಮನೆ ಕಿಚನ್ ಮಾತ್ರ ಸೆಟಪ್ ಮಾಡಿದ್ದೀರಾ, ಅತ್ತೆ ಮನೆ ಕಿಚನ್ ಸೆಟಪ್ ಮಾಡಿದ್ದೀರಾ. ಫ್ರೆಂಡ್ಸ್, ನಿಜವಾಗ್ಲೂ ನಂಗೆ ಆ ಥರ ಭಾವನೆನೇ ಇಲ್ಲ. ಯೂಶ್ವಲಿ ನಾನು ಜಾಸ್ತಿ ಇರೋದೇ ಇಲ್ಲಿ, ವಿಡಿಯೋ ಜಾಸ್ತಿ ಮಾಡೋದೇ ಇಲ್ಲಿ. ಸೊ ನಾನು ಇಲ್ಲಿ ಕಿಚನ್ ಸೆಟಪ್ ಮಾಡಿದ್ರೆ ನನಗೆ ಇನ್ನೂ ಜಾಸ್ತಿ ಅಡ್ವಾಂಟೇಜು. ಬಟ್ ನೀವು ಒಂದು ಅರ್ಥ ಮಾಡ್ಕೋಬೇಕು, ಇಲ್ಲಿ ಕಿಚನ್ ಹ್ಯಾಂಡ್ ಓವರ್ ನಮ್ಮ ಅತ್ತೆ ಇದು ಸರಿನಾ. ಸೊ ಅವ್ರದ್ದೇ ಅಡುಗೆ ಪಡ್ಗೆ ಪ್ರತಿಯೊಂದೂ ಅವ್ರದ್ದೇ ಆಗಿರುತ್ತೆ. ನಾನು ಎಷ್ಟು ಹೇಳಿದ್ರು ಅವ್ರು ನಂಗೆ ಸರಿ ಮಾಡಿ ಕೊಡ್ತೀನಿ ಅಂದರೆ, ಬಟ್ ಅವ್ರು ಕೊಡಲ್ಲ. ಅಂದರೆ ಅವ್ರಿಗೆ ಇಷ್ಟ ಅಡುಗೆ ಮಾಡೋಕ್ಕೆ. So I can't say like that. And ಇವೆಲ್ಲ ನಾನು ಮೊನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಇವಾಗಲೂ ಕ್ಲೀನಾಗೇ ಇದೆ. ಬಟ್ ಏನಪ್ಪ ಅಂತಂದರೆ ಅವ್ರಿಗೆಲ್ಲ ಹ್ಯಾಂಡಿ ಆಗಿರಬೇಕು. ಒಂದು ಉಪ್ಪು ತಗೋತಾರೆ, ಸಕ್ಕರೆ ತಗೋತಾರೆ, ಒಂದು ಮಸಾಲೆ ಪುಡಿ ಏನೇ ತಗೊಂಡ್ರು ಫುಲ್ ಕೈ ಸಿಗ್ ಸಿಗೋ ಥರ ಅವ್ರು ಇರ್ತಾರೆ. ನಾನು ಎಷ್ಟು ನೀಟಾಗಿ ಎಲ್ಲ ನನ್ನ ಪ್ರಕಾರನೇ ಅರೇಂಜ್ ಮಾಡಿದ್ರೆ ಅವ್ರು ಮತ್ತೆ ಅದ್ರ ಪ್ರಕಾರನೇ ಹೋಗುತ್ತೆ. ಸೊ ನಾನು ಎಷ್ಟೇ ಮಾಡಿದ್ರು ಅದು ಕಾಣಿಸಲ್ಲ. ನಾನು ಅಂದ್ಕೊಂಡೆ ಸ್ಟ್ಯಾಂಡ್ ಎಲ್ಲ ತರೋಣ, ತಂದ್ಬಿಟ್ಟು ಇಲ್ಲಿ ಮಡಗೋಣ ಅಂತ, ಬಟ್ ಅವೆಲ್ಲ ಆಗೋದು ಇಲ್ಲಿ ಒಂದು ಸ್ವಲ್ಪ ಕಷ್ಟ. Because ನಾನು ಹೇಳಿದ್ನಲ್ಲ, ಇದು ನನ್ನ ಕಿಚನ್, ಲೈಕ್ ನನ್ಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಇದಿದ್ರೆ ನಿಜವಾಗ್ಲೂ ನಾನು ಫುಲ್ ಚೇಂಜ್ ಮಾಡ್ತಾನೆ ಇದ್ದೆ. ಬಟ್ ಏನಪ್ಪ ಅಂದರೆ ಅವ್ರಿಗೆ ಫ್ಲೆಕ್ಸಿಬಲ್ ಆಗಿರಬೇಕು ಪ್ರತಿಯೊಂದೂ, ಅವ್ರಿಗೆ ಅವ್ರ ಥರನೇ ಇರಬೇಕು. ಸೊ ನಾನೇನು ಮಾಡೋಕ್ಕಾಗಲ್ಲ. ಆ್ಯಂಡ್ ಹೌದು, ಇಲ್ಲಿ ಕೆಲವೊಂದು ಐಟಮ್ಸ್ ಇದೆ, ಅಥವಾ ನೋಡಿ ಇಲ್ಲೆಲ್ಲ ಐಟಮ್ಸ್ ಇದೆ which is not required, ಅಂದರೆ ಯೂಸ್ ಆಗ್ತಾ ಇಲ್ಲ ಆ್ಯಸ್ ಆಫ್ ನಾವು. ಅಂದ್ಕೊಂಡೆ ಮೇಲ್ಗಡೆ ಇಡೋಣ ಅಂತ, ಬಟ್ ಅವ್ರಿಗೆ ಆಸೆ ಇದೆ, ಅವ್ರಿಗಿಷ್ಟ. ಅವ್ರು ಇನ್ಫ್ಯಾಕ್ಟ್ ಪ್ರತಿಯೊಂದು ಪ್ರತಿಯೊಂದು ಪಾತ್ರೆ ಮೇಲೂ ಅವ್ರು ಕನೆಕ್ಟೆಡ್ ಆಗಿದ್ದಾರೆ. ನಮ್ಮ ಅತ್ತೆ ಕೊಟ್ಟಿದ್ದು, ನನ್ನ ಮದುವೆ ಟೈಮಲ್ಲಿ ಮೂವಿ ಬಂದಿದ್ದು. ಸೊ ನಾನೇನು ಅದಕ್ಕೆ ಡಿಸ್ಟರ್ಬ್ ಮಾಡೋಕೆ ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸ್. I really hope ನಿಮಗೆ ಇದು ಅರ್ಥ ಆಗುತ್ತೆ ಅಂತ. ಅರ್ಥ ಅರ್ಥ ಮಾಡ್ಕೊಳ್ಳಿ ನಾನು ಏನು ಹೇಳ್ತಾ ಇದ್ದೀನಿ. ಅರ್ಥ ಆದರೆ ಓಕೆ, ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಈ ಥರ ಕಾಮೆಂಟ್ ಮಾಡಬೇಡಿ. ಆ್ಯಂಡ್ ನಂಗೆ ಯಾವ ಕಂಪ್ಲೇಂಟು ಇಲ್ಲ. Because ಏನು ಗೊತ್ತಾ, ಯಾವುದೇ ಕಿಚನ್ ಯಾ ಯಾರ ಮನೆ ಅಡುಗೆ ಮನೆಯೇ ಆಗಿರಲಿ ಫ್ರೆಂಡ್ಸ್, ನಿಮಗೆ ಈ ಥರ ಕ್ಯಾಬಿನೆಟ್ಸು ಅಥವಾ ಸ್ಟೋರೇಜ್ಗೆ ಅಂತ ಪ್ಲೇಸ್ ಇದ್ದರೆ ಮಾತ್ರ ಅದು ನೀಟಾಗಿರೋದು. ಈ ಥರ ಓಪನ್ ಆಗಿ ನಾನು ನೋಡಿ ಎಷ್ಟು ನೀಟಾಗಿ ಜೋಡಿಸಿದ್ದೀನಿ, ಇಲ್ಲಿ ಓಪನ್ ಆಗಿ ಎಷ್ಟು ನೀಟಾಗಿ ಜೋಡಿಸಿದ್ದೀನಿ. ಬಟ್ ಸ್ಟಿಲ್ ಅದೊಂಥರ ನಿಮಗೆ ಮೆಸ್ ಥರನೇ ಕಾಣಿಸುತ್ತೆ, because ಇದು ಫುಲ್ ಓಪನ್ ಇದೆ, ಕ್ಯಾಬಿನೆಟ್ಸ್ ಥರ ಇಲ್ಲ ಅದಕ್ಕೇ. ಬಟ್ ಕ್ಲೀನಾಗಿ ನನ್ನ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಕ್ಲೀನಾಗಿ ಮಡಗಿದ್ದೀನಿ. ಅವ್ರ ಪಾಪ ನಮ್ಮ ಅತ್ತೆ ಕೈಲಿ ಎಷ್ಟಾಗುತ್ತೋ ಅವ್ರು ಅಷ್ಟು ಕ್ಲೀನಾಗೆ ಮಡಗಿದ್ದಾರೆ. ಸೊ ಇದು ಒಂದು ಅಪ್ಡೇಟ್ ನಾನು ಸ್ಟಾರ್ಟಿಂಗೇ ಕೊಡ್ತಾ ಇದ್ದೀನಿ. ಯಾಕೆ ಅತ್ತೆ ಮನೆ ನಾನು ಫುಲ್ ಆರ್ಗನೈಸ್ಡಾಗಿ ಮಾಡಿಲ್ಲ ಅಂದರೆ ಅವ್ರು ಫ್ಲೆಕ್ಸಿಬಲ್, ಅವ್ರು ಅಡುಗೆ ಮಾಡ್ತಾರೆ, ಅವ್ರಿಗೆ ಗೊತ್ತು ಇದೆ ಅಲ್ಲಿದೆ ಇಲ್ಲಿದೆ ಅಂತ. ಸೊ ಅವ್ರು ಕಣ್ಣು ಮುಚ್ಕೊಂಡು ಬೇಕಾದ್ರೆ ಎಲ್ಲ ಅಡುಗೆ ಮಾಡಿಬಿಡ್ತಾರೆ, ಅವ್ರು ಅಷ್ಟು ಫಾಸ್ಟು ಹಾಗೂ ಅಷ್ಟು ಹೇಳಲ್ಲ ಆ ಥರ. ಆ್ಯಂಡ್ ಇದೇ ಒಂದು ರೀಸನ್ ಫ್ರೆಂಡ್ಸ್ ಅಷ್ಟೇ. ಸೊ ಎಸ್, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ನಾವು ಅತ್ತೆ ಬರೋದು ಕಾಯ್ತಾ ಇದ್ದೀನಿ, ಅವ್ರಿಗೆ ವಿಚಾರಿಸ್ಬಿಟ್ಟು ಅದಾದಮೇಲೆ ನಾನು ಹೊರಡೋಣ ಅಂತ. ನಾನು ಆ್ಯಕ್ಚುಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ತಲೆಗೆ ಸ್ನಾನ ಮಾಡಿಲ್ಲ, ಸೊ ನಾನು ಪೂಜೆ ಮಾಡ್ತಾ ಇಲ್ಲ. ಸೊ ಬನ್ನಿ ಫಸ್ಟ್ ಇದೆಲ್ಲ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಲಡ್ಡು ತಿನ್ಸಿದ್ದಾಯಿತು. ನಮ್ಮ ಮಾವನ ಕೈಲಿ ಒಪ್ಸ್ಬಿಟ್ಟಿದ್ದೀನಿ, ನಿಮ್ಮ ಆಸ್ತಿ ನೀವು ಇಟ್ಕೊಳ್ಳಿ, ನಾನು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ. ಸೊ ಎಸ್, ಬನ್ನಿ ಫ್ರೆಂಡ್ಸ್. ನನಗೆ ಕೋಲ್ಡ್ ಇತ್ತು ಮತ್ತು ಹಾಗೂ ಸ್ವಲ್ಪ ಲೈಟಾಗಿ ಹೊಟ್ಟೆ ಕೂಡ ನೋವಿತ್ತು. ಆ್ಯಂಡ್ ಆ ಟೈಮಲ್ಲಿ ಕೋಲ್ಡ್ ಇರೋ ಟೈಮಲ್ಲಿ ಈರುಳ್ಳಿ ಕಟ್ ಮಾಡಬೇಕು ಅಂತಂದರೆ ಮತ್ತೆ ಮೂಗಿಂದ ಕಣ್ಣಿಂದ ಎಲ್ಲ ಸುರಿತಾನೆ ಇರುತ್ತೆ. ಆದರೂ ಕಷ್ಟಪಟ್ಟು ಕಟ್ ಮಾಡಿದೆ. ನಮ್ಮ ಹತ್ರ ಫ್ರೆಂಡ್ಸ್ ಇದು ಈರುಳ್ಳಿ ಚಾಪಿಂಗ್ ಮಷಿನ್ ಇರುತ್ತಲ್ಲ ಅದಿದೆ, ಬಟ್ ನಾನು ಅದನ್ನ ಮರ್ತೇ ಹೋಗಿದ್ದೀನಿ, ಇದೆ ಅದನ್ನ ಯೂಸ್ ಮಾಡಬೇಕಿತ್ತಲ್ವ ಅಂತ. ಆ್ಯಂಡ್ ಹಾಗೆ ಕಟ್ ಮಾಡ್ತಾಯಿದ್ದೀನಿ. ಕಟ್ ಆದಮೇಲೆ ರಿಯಲೈಸ್ ಮಾಡಿಕೊಂಡೆ ಅದನ್ನ ಯೂಸ್ ಮಾಡಬೇಕಿತ್ತು ಅಂತ.
ಜಸ್ಟ್ ಈರುಳ್ಳಿ ಕಟ್ ಮಾಡೋದಕ್ಕೆ ಅಷ್ಟೊಂದು ಇದಾಗ್ತಾ ಇದೆ. ಸೊ ಫ್ರೆಂಡ್ಸ್, ನಾನು ಮಾಮೂಲಿಯಾಗಿ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಹಾಂ, ಸೊ ಅನ್ನ ಹಾಗೂ ಸಾಂಬಾರು, ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ ಅಷ್ಟೇ. ಸಾಂಬಾರು ಇದೆ, ನಮ್ಮ ಮಾವ ಹೇಳಿದ್ರು ಸಾಂಬಾರು ಇದೆಯಲ್ಲ ನೆನ್ನೆದು ಅಂತ, ಬಟ್ ಅದು ಸ್ವಲ್ಪನೇ ಇದೆ, ಅದು ಸಾಲುತ್ತೋ ಸಾಲಲ್ಲ ಗೊತ್ತಿಲ್ಲ ನನಗೆ, ಯಾಕೆ ಬೇಕು ರಿಸ್ಕು ಅಂತ ಅಂದ್ಕೊಂಡು ಮತ್ತೆ ಸಾಂಬಾರು ಮಾಡ್ತಾ ಇದ್ದೀನಿ. ಇಲ್ಲ ಅಂತಾನು ನೈಟ್ ಚಪಾತಿಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಏನಿಲ್ಲ.
ನಾನು ಆ್ಯಕ್ಚುಲಿ ಅಂದ್ಕೊಂಡೆ ರೆಸಿಪಿ ಎಲ್ಲ ಶೇರ್ ಮಾಡೋಣ ಚೆನ್ನಾಗಿರುತ್ತೆ, because ಯಾವತ್ತೂ ಈ ಥರ ಅಡುಗೆ ಅಂದರೆ ಅತ್ತೆ ಮನೇಲಿ ಅಡುಗೆ ಮಾಡಿ ನಾನು ರೆಸಿಪಿ ಶೇರ್ ಮಾಡಿಲ್ಲಲ್ಲ ಅಂತ. ಬಟ್ ನಾನು ರೆಸಿಪಿ ಶೇರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎರಡು ಗಂಟೆಗಾಗೋ ಅಡುಗೆ ಆರು ಗಂಟೆ ಆಗ್ಬಿಡುತ್ತೆ, ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. ಹುಷಾರು ತಪ್ಪಿದ್ರೆ ಎಲ್ಲರೂ ಒಂದೇ ಸತಿ ಹುಷಾರು ತಪ್ತಾರೆ, ಇಲ್ಲ ಅಂದರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ. ನನಗೂ ನೋಡಿ ಚೆನ್ನಾಗೇ ಇದೆ, ನಾನು ಸಡನ್ಲಿ ನನಗೂ ಇವಾಗ ಕೋಲ್ಡ್ ಆಗಿದೆ. ತುಪ್ಪ ಇದೆ
ಏನು ಮಾಡ್ತಾರೆ?
ಸಾಂಬಾರು ಮಾಡ್ತಾರೆ. ಹೆಂಗಿದ್ದಾರೆ ಆಂಟಿ?
ಹಾಂ, ಜ್ವರ ಇಲ್ಲ, ಜ್ವರ ಕಡಿಮೆ ಆಯ್ತು.
ಹೆಂಗಿದ್ದಾರೆ? ಒಂದು ನಿಮಿಷ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇವಾಗ ಅರುಣ್ ಅವರು ಒಂದು ಸ್ವಲ್ಪ ಫ್ರೈ ಮಾಡ್ತಾ ಇದ್ದಾರೆ. ನಾನು ಹೇಳ್ಬಿಟ್ಟು ಹೋದೆ, ಅವ್ರು ಬಂದಿದ್ದು ಬಂದಿದ್ದ ತಕ್ಷಣ ಹೇಳ್ಬಿಟ್ಟೆ ರೀ, ಬಂದ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಮಾತಾಡಿ ಅಂತ. ಅವ್ರು ನಂಗೆ ಏನೋ ಹೇಳೋಕ್ಕೆ ಅಂತ ಬಂದಿದ್ರು, ಬಟ್ ಅವ್ರಿಗೊಂದು ಕೆಲಸ ಕೊಟ್ಬಿಟ್ಟೆ ನಾನು. ಇನ್ಫ್ಯಾಕ್ಟ್ ಫಸ್ಟಿಂದನೂ ಅಷ್ಟೇ ಫ್ರೆಂಡ್ಸ್, ನಾನು ಲೈಕ್ ಮದುವೆ ಆದಾಗಿಂದನಲ್ಲ ಡೇ ಒನ್ನಿಂದನೂ ಅವ್ರು ನಂಗೆ ಈ ಥರ ಹೆಲ್ಪ್ ಮಾಡೋದು, ಫ್ರೈ ಮಾಡೋದು, ಚಪಾತಿ ಮಾಡೋದು, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಅಂದರೆ ಮುಂಚೆ ಸ್ವಲ್ಪ ಜಾಸ್ತಿ ಆಗೋದು, ಬಟ್ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ. But I make sure that ಅದು ಸ್ಟಾಪ್ ಆಗಬಾರ್ದು, because ಅದೇನು ಗೊತ್ತಾ, ಹೆಂಡತಿದಿರಿಗೆ ಇಷ್ಟ ಹಸ್ಬೆಂಡ್ ಬಂದ್ಬಿಟ್ಟು ಸ್ವಲ್ಪ ಏನಾದರೂ ಮಾಡೋದು, ಸಣ್ಣ ಪುಟ್ಟ ಕಿಚನಲ್ಲಿ ಹೆಲ್ಪ್ ಮಾಡಿದ್ರಲ್ಲ, ಅದೇನೋ ನಮ್ಗೊಂಥರ ಖುಷಿ ಕೊಡುತ್ತೆ ಅಲ್ವಾ. ನನಗಂತೂ ಆ ಥರ ಇದೆ ಫ್ರೆಂಡ್ಸ್. ಅಕ್ಕಿ ಏನಾದರೂ ಇದೆಯಾ ಬೇರೆದು?
ಇಲ್ಲ ಇಲ್ಲ
ಹಾಂ,
ಇಲ್ಲ ಇಲ್ಲ ಬಿಡು, ತೊಳಿತೀನಿ.
ಅಲ್ಲಿ ರಸ ಎಲ್ಲ ಬೇಡ, ಸುಮ್ಮನೆ ಅಲ್ಲಿ ರಸ ಎಲ್ಲ ಬೇಡ.
ಅದು ಕೈ ಬ್ಲಡ್ ಆಗ್ಬಿಟ್ಟಿತ್ತಲ್ಲ, ತೊಳೆದೆ ಅಷ್ಟೇ. ಎಷ್ಟು ಬೇಗ ಹಿಂಗೆ ಹಿಂಗೆ ಬಿಟ್ಟು ಅಷ್ಟೇ ಕೇಳೋರು ಹಂಗೆ ಬಂದ್ಬಿಡ್ತು, ಚಲ್ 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 ಅಂತ.
ಹೌದಾ?
ಬ್ಲಡ್ ಚೆಕಪ್ ತಗೊಂಡ್ರು, ಮತ್ತು ಡ್ರಾಪ್ಸು ಇಲ್ಲ ಐತಂತೆ.
ಏನು ಆ ಥರ ಏನು ಏನಿದೆಯಾ?
ಇದು ರಕ್ತ ಚೆಕ್ ಮಾಡಿದ್ರು, ಬ್ಲಡ್ ಜ್ವರ ಐತೆ, ಜಾಸ್ತಿ ಇದೆ ಅಂದರು. ನೂರ ಎರಡಪ್ಪ,
ಹ್ಞೂ,
ಅಲ್ಲ, ಅದು ಅದು ಡೆಂಗ್ಯೂ ಅದು ಇದು ಏನೂ ಇಲ್ಲ ತಾನೇ, ಮಾಮೂಲಿ
ನೂರ ಎರಡು.
ಅದು ಚೆಕ್ ಮಾಡಕ್ಕೆ ಹೋಗೋಣ.
ಬ್ಲಡ್ ತಗೊಂಡವ್ರಲ್ಲ,
ತಗೊಂಡವ್ರ?
ಹ್ಞೂ.
ಬ್ಲಡ್ ತಗೊಂಡವ್ರಲ್ಲ, ಅದು ಇನ್ನು ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಳ್ಳಿ.
ಸೊ ಅಡುಗೆ ಎಲ್ಲ ಮಾಡಾಯಿತು ಫ್ರೆಂಡ್ಸ್. ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ನನಗೆ ಏನಪ್ಪ ಅಂದರೆ ಬೇಗ ಬೇಗ ಮುಗಿಸ್ಕೊಂಡು ಲಡ್ಡುಗೂ ಹಾಸ್ಪಿಟ್ಲ್ ತೋರಿಸ್ಕೊಂಡು, ನಾನು ಹಾಸ್ಪಿಟ್ಲೆಲ್ಲ ತೋರಿಸ್ಕೊಂಡು ವೀಡಿಯೋ ಶೂಟ್ ಮಾಡಬೇಕಿದೆ, because dead line ಇತ್ತಲ್ಲ ಅದಕ್ಕೋಸ್ಕರನೇ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ, ಲಕ್ಷ್ಮಿ ನೀವು ಅಡುಗೆ ಮಾಡಲ್ವಾ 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 ಅಂದರೆ. ಸೊ ಫೈನಲ್ ಫ್ರೆಂಡ್ಸ್ ಅಡುಗೆ ಮಾಡ್ತಾ ಇದ್ದೀನಿ ನೋಡಿ. ಲೈಕ್ ಇದೇನು ದೊಡ್ಡ ವಿಷಯ ಅಲ್ಲ ಅಡುಗೆ ಮಾಡೋದು, ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಅಡುಗೆ ಮಾಡೇ ಮಾಡ್ತಾರೆ ಹೆಣ್ಮಕ್ಳು ಅಂತಂದರೆ. ಬಟ್ ನಾನೊಂದು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೆ, ಅದು ನಾನು ಹೇಳಿದ್ದೀನಿ, ಲೈಕ್ ಬಾ ಓಪನ್ ಆಗಿ ಹೇಳಿದ್ದೀನಿ ನನ್ನ ಫ್ರೆಂಡ್ಸ್, ನಾನು ಅಡುಗೆ ಮಾಡೋಣ ಮತ್ತೇನೇ ಮಾಡೋದು ಅಂತ. ಬಟ್ ಇವಾಗ ಮಾಡಬೇಕಾದ್ರೂ ನಾನು ಹೇಳ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ ಇವತ್ತು ಅಡುಗೆ ಅಂತ. ಸೊ ಅದೇನೋ ಒಂಥರ ಖುಷಿ ಅಲ್ವಾ. ಬಟ್ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಬೇಜಾರು ಇತ್ತು, ನಮ್ಮ ಅತ್ತೆಗೆ ಹುಷಾರಿಲ್ಲ. ಲೈಕ್ ಅವ್ರು ಯಾವತ್ತೂ ನಾನು ಮದುವೆ ಆಗಿ ಮೂರು ವರ್ಷ ಆಗ್ತಾ ಇದೆ ಇವಾಗ ಇನ್ನೇನು, ಬಟ್ ಮೂರು ವರ್ಷ ಯಾವತ್ತೂ ಅವ್ರಿಗೆ ಈ ಥರ ಫೀವರ್ ಬಂದು ಮಲಗೋದು, ಒಂದು ದಿವಸ ಆದರೂ ಮಲಗೋದಿದ್ರೆ ನಾನು ನೋಡಲೇ ಇಲ್ಲ. ಬಟ್ ಈ ಸತಿ ಅವ್ರಿಗೆ ಇಷ್ಟೊಂಥರ ಹೆಲ್ತ್ ಇದಾಯಿತು ಅಂತ ಸ್ವಲ್ಪ ಬೇಜಾರಾಯಿತು. ಬಟ್ ಇವಾಗ ಫ್ರೆಂಡ್ಸ್ ಇದೊಂದು ಸ್ವಲ್ಪ ಹಳೆ ವಿಡಿಯೋ, ಬಟ್ ಇವಾಗ ಅಲ್ಲಿ ಅವ್ರು ಆಲ್ಮೋಸ್ಟ್ ರಿಕವರ್ ಆಗಿದ್ದಾರೆ, ಸೊ ಬೆಟರ್ ಅಂತಲೇ ಹೇಳ್ಬೋದು.
ಎಲ್ಲ
ಸಾಂಬಾರು ಇಷ್ಟೇ ಇಷ್ಟಿದೆ, ಸಾಲಲ್ಲ ಅನ್ಕೊಂಡು ಮಾಡಿದೆ.
ಏ ಏ, ಇಲ್ಲಿ ಒಬ್ಬಟ್ಟು ಸಾರು ನೆನ್ನೆ ಸಾಯಂಕಾಲ ಮಾಡಿದೆ, ಇನ್ನೇನು ಮಾಡಲಿ ನಾ? ಬೇಳೆ ಎಲ್ಲ ಬೇಯಿಸಿ ಇಟ್ಬಿಟ್ಟಿದ್ದೀನಿ, ಸಾರಿಗೆಲ್ಲ ರೆಡಿ ಮಾಡಿಕ್ಕಿದ್ದೀನಿ. ನೀನೇ ನೋಡ್ದಲ್ಲ ನೆನ್ನೆ ಮಧ್ಯಾಹ್ನ ಸಾಯಂಕಾಲ.
ನಾನು ಇಷ್ಟೇ ಇಷ್ಟಿದೆ ಸಾಲಲ್ಲ, ಅದಕ್ಕೆ ಮಾಡಿಬಿಟ್ಟೆ ನಾನು.
ಏ ಏ ಹೌದಾ, ಒಬ್ಬಟ್ಟು ಸಾರು ಇತ್ತಾ? ನಾನು ಬೆಳಗ್ಗೆ ಬಿಸಿ
ಅಂಕಲ್ ಹೇಳಿದ್ರು ಸಾಂಬಾರ್ ಇದೆ ಅಂತ. ಇಲ್ಲ ಅಂಕಲ್ ಸ್ವಲ್ಪ ಇದೆ, ಸಾಲಲ್ಲ ಯಾರಿಗೂ ಅಂದೆ.
ಏ ಅಲ್ಲಿ ತಪ್ಪಲೆ ನಾನೇ ಅಲ್ಲಿ ಕೆಳಗಿಕ್ತೆ ಬಿಸಿ ಮಾಡಿಬಿಟ್ಟು. ಅಕ್ಕ ಬೆಳಗ್ಗೆ ಬಿಸಿ ಮಾಡ್ತೀನಿ ಅಂದ್ಲು, ನಾನೇ ಬೇಡ ಹೋಗಮ್ಮ, ಬಿಸಿ ಏನು ಬೇಡ, ಇಷ್ಟೊತ್ತಿಗೆ ಬೇಡ, ಹತ್ತು ಗಂಟೆ ಮೇಲೆ ಮಾಡೋಣ ಹೋಗು ಅಂದೆ.
ಓಕೆ ಫ್ರೆಂಡ್ಸ್, ಸೊ ಊಟ ಎಲ್ಲ ಆಯಿತು. ಆ್ಯಂಡ್ ಒಂದು ಸ್ವಲ್ಪ ನನಗೆ ವಿಡಿಯೋ ಶೂಟ್ ಮಾಡಬೇಕಿತ್ತು, ವಿಡಿಯೋ ಶೂಟ್ ಕೂಡ ಮಾಡಿದ್ದು ಆಯಿತು. ಇವಾಗ ಲಡ್ಡುಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಟೈಮ್ ಬಂದು ಆಲ್ಮೋಸ್ಟ್ ಒಂದು ಆರೂವರೆ ಆರೂವರೆ ಆಗಿದೆ. ಕೇಳಿದೆ ಹಾಸ್ಪಿಟಲ್ ಫೋನ್ ಮಾಡಿ, ಇದ್ದೀರಾ ಸರ್, ಆಮೇಲೆ ಡಾಕ್ಟರ್ ಇದ್ದಾರಾ ಹೇಗೆ ಅಂತ. ಅವ್ರು ಎಂಟು ಗಂಟೆವರೆಗೂ ಇರ್ತಾರೆ ಅಂತ ಅಂದರು. ಸರಿ ಆಯಿತು, ಬೇಗ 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 ಫೋಟೋ ಅದು ಫೋಟೋ ಅಲ್ಲ, ಬೇಗ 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 ಸ್ವಲ್ಪ ಶೂಟ್ ಮಾಡಬೇಕಿತ್ತು ಒಂದು ಪ್ರಾಡಕ್ಟ್ದು, ಅದು ಮುಗೀತು. ನಾನು ಹೇಳಿದ್ನಲ್ಲ ಸ್ವಲ್ಪ ಬ್ರ್ಯಾಂಡ್ ಅವ್ರದ್ದು ಇರುತ್ತೆ, ನಮಗೆ ಬಿಸಿಲು ಬೇಕು, ನಮಗೆ ಗ್ರೀನ್ರಿ ಬೇಕು, ಎಲ್ಲ ಅವ್ರದ್ದು ಎಲ್ಲ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಅವ್ರ ಪ್ರಕಾರನೇ ನಾವು ಶೂಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಅವ್ರು ಮತ್ತೆ ಚೇಂಜಸ್ ಕಳಿಸ್ತಾನೆ ಇರ್ತಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಲೈಕ್ ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಬಂದಿತ್ತಲ್ಲ, ಸೊ ಚೆನ್ನಾಗಿದೆ ಅವೆಲ್ಲ ಹೇಳೋಕ್ಕೆ ಫ್ರೆಂಡ್ಸ್. ಸೊ ಎಸ್, ಆ್ಯಂಡ್ ನಮ್ಮ ನಂದು ಕೂಡ ಆಫೀಸಿಂದ ಬಂದು ಆಯಿತು.
ಹಲೋ,
ಹಾಯ್ ನಂದು, ಹೌಸ್ ಎ ಡೇ?
ನನ್ ಡೇ ಚೆನ್ನಾಗಿತ್ತು, ನಿಮ್ದೆಲ್ಲ ಡೇ ಹೇಗಿತ್ತು?
ನಮ್ಮ ಡೇ ಸಕ್ಕದಾಗಿತ್ತು, ಸ್ವಲ್ಪ ಬ್ಯುಸಿ ಇತ್ತು, ಸ್ವಲ್ಪ ಎಲ್ಲ ಹುಷಾರಿಲ್ಲ, ಅದರಲ್ಲೇ ಬ್ಯುಸಿ ಆಗೋಯ್ತು, ಬಟ್ ಚೆನ್ನಾಗಿತ್ತು. It was great, awesome, blossom.
ಇದೇ ತೆಗಿಲ್ಲ,
ಬಿಡ್ತೀನಿ. ಸರಿ, ನಾನು ಲಡ್ಡು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಆ್ಯಂಡ್ ಇಲ್ಲ, ಡಾಕ್ಟರ್ ಇರಲಿಲ್ಲ ಅವಾಗ.
ಬೆಳಗ್ಗೆ ಕರ್ಕೊಂಡು ಹೋಗುವೆ.
ಆ್ಯಂಡ್ ಇವತ್ತು ಹಬ್ಬ ಕೂಡ ಅಲ್ವಾ, ಸೊ ಡಾಕ್ಟರ್ ಇರಲಿಲ್ಲ. ಇವಾಗ ಬಂದಿದ್ದಾರೆ ಅಂತೆ, ಎಂಟು ಗಂಟೆವರೆಗೂ ಇದ್ದಾರೆ. ಥೂ ಕ್ಯಾ ಬಾತ್ ಕರಿ.
ಎಲ್ರಿಗೂ ಈದ್ ಮುಬಾರಕ್.
ಎಲ್ರಿಗೂ ಈದ್ ಮುಬಾರಕ್.
ಈದ್ ಮುಬಾರಕ್.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹಾಸ್ಪಿಟ್ಲ್ಗೆ ಹೋಗೋಣ. ಡಾಕ್ಟರ್ ಏನಂತಾರೆ ಅಂತ ಕೇಳೋಣ. ಇನ್ಫ್ಯಾಕ್ಟ್ ಏನು ಗೊತ್ತಾ, ನಾನು ಅಂದರೆ ಲಡ್ಡು ಸ್ವಲ್ಪ ನಾರ್ ಅಂದರೆ ಟಚ್ ಬೇದಿ ಎಲ್ಲ ಕಡಿಮೆ ಆಗಿತ್ತು, ಲೂಸ್ ಮೋಷನು ವಾಮಿಟ್ ಎಲ್ಲ ಕಡಿಮೆ ಆಗಿತ್ತು. ಆಯಿತು ಬೇಡ ಬಿಡಿ, ಇನ್ನೇನು ಹಾಸ್ಪಿಟಲ್ ಹುಷಾರಾದ್ಮೇಲೆ ಹುಷಾರಾದ್ಮೇಲೆ ಇನ್ನೆಂತ ಹಾಸ್ಪಿಟ್ಲ್ ಹೋಗೋದು ಅಂತ ಅನ್ಕೊಂಡೆ ಫ್ರೆಂಡ್ಸ್. ಅನ್ಕೊಂಡೆ ಒಂದು ಹತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಗೋಯ್ತು ಅಂದು. ತೆಗಿ ಬೇಡ, ರಿಸ್ಕೇ ಬೇಡ ಅಂತ ಇವಾಗ ಹೊರಡ್ತಾ ಇದ್ದೀನಿ. ಅಕ್ಕ ನನ್ನ ಜೊತೆ ಬರ್ತಾಳೆ ಅಂತ ಅಂದು, because ಅರುಣ್ಗೆ ಇವತ್ತು ಅಂದರೆ ಅವ್ರದ್ದು ಇವಾಗ ನೈಟ್ ಶಿಫ್ಟ್ ಅಲ್ವಾ, ಸೊ ತುಂಬ ಕಾಲ್ಸ್ ಮೀಟಿಂಗ್ಸ್ ಎಲ್ಲ ಇದೆ ಅಟೆಂಡ್ ಮಾಡೋಕ್ಕೆ, ಅದಕ್ಕೆ ಅವ್ರು ಬರೋಕ್ಕಾಗಲ್ಲ. ಸರಿ ಆಯಿತು ಅಂತ ಅಕ್ಕ ಬರ್ತೀನಿ ಅಂತಂದು ಅಕ್ಕನ ಕರ್ಕೊಂಡು ಹೋಗ್ತೀನಿ. ಓಕೆನಾ? ಇನ್ಕೇನು ಕಾವಲಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಅಮ್ಮ ಏನು ಮಾಡ್ತಾ ಇದಾರೆ ಅಂತ. ಏನು ಮಾಡ್ತಿದ್ಯಾ ಅಮ್ಮಿ?
ಒಬ್ಬಟ್ಟು ಏನು ಸುಮ್ಮನೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತೋರಿಸ್ಕೊಡು.
ಏ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣ್ಣು, ಬಾ ತೆಗಿ, ಏನಾಗಲ್ಲ.
ಆಯ್ತು, ನೈಟಿ ಪೈಟಿ.
ನಮ್ಮ ಒಬ್ಬಟ್ಟು ಇವತ್ತಾಕಮ್ಮಿ ಒಬ್ಬಟ್ಟು?
ಇವತ್ತು ನೀನು ನೆನ್ನೆ ಬಂದಿಲ್ವಲ್ಲ, ತಿಂದಿವಲ್ಲ ಬಿಸಿ ಬಿಸಿದಾ.
ನಾನು ಅಮ್ಮಂಗೆ ಕೇಳಿದೆ, ಮಮ್ಮಿ ಒಬ್ಬಟ್ಟು ತಿನ್ಬೇಕು ಅನ್ಸೈತೆ ಅಂತ. ಖಾಲಿ ಆಗಿತ್ತು ಅಂತ ಅನ್ಕೊಂಡೆ, ಬಟ್ ನಮ್ಮ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ರು ಹೂರಣ ಮತ್ತೆ ಇದೆಲ್ಲ ಇತ್ತಲ್ಲ, ಸೊ ಅದಕ್ಕೆ ಬಿಸಿ ಬಿಸಿ ಒಬ್ಬಟ್ಟು ತಿನ್ನೋಣ ಅಂತ. ಒಬ್ಬಟ್ಟು ಆಕ್ಚುಲಿ ಖಾಲಿ ಆದ್ಮೇಲೆ ನಮಗೆ ಒಬ್ಬಟ್ಟು ಟೇಸ್ಟ್ ಗೊತ್ತಾಗೋದಲ್ವಾ, ಬೇಕು ಬೇಕು ಅಂತ ಅನ್ಸೋದು.
ಅಕ್ಕ ಡೈಪರ್ ಇಲ್ಲ ಹೇಳು.
ಆ
ತೋರ್ಸು.
ತೋರ್ಸು ತೋರ್ಸು ಸಿಂಬಿ.
ನೋಡಲ್ಲ ನೀನು.
ಸಿಂಬಿ ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಒಂದು ಹೆಣ್ಣು ಮಗು ಬಂದೈತೆ.
ಅವ್ನು ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡವನೆ ಗೊತ್ತಾ?
ಅಯ್ಯೋ ಕಸ್ತೂರಿ ಕೃಷ್ಣ ಇದು.
ಆ ತುಟಿನ ಬೇರೆ.
ನೋಡ ಮೂತಿ ತೋರ್ಸು ನಿಂದ. ಉಮ್ ಹೆಂಗ್ ಮಾಡು, ಮಾಡಿ ಹಿಂಗೆ.
ಏ ಲಿಪ್ಸ್ಟಿಕ್ ಹೋಗುತ್ತೆ ಅಂತ ಮಾಡಿಲ್ಲ ಜಾಸ್ತಿ.
ಲಿಪ್ಸ್ಟಿಕ್ ಹೋಗುತ್ತೆ ಅಂತ ಫ್ರೆಂಡ್ಸ್, ಇವ್ನು ಲಿಪ್ಸ್ಟಿಕ್ ಸ್ವಲ್ಪ ಝೂಮ್ ಅಲ್ಲಿ ನೋಡಿ. ಅಯ್ಯ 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 ಅಯ್ಯ.
ಏಯ್, ನನ್ನ ಮಗನ್ನ ಏನ್ ಮಗಳು ಮಾಡ್ತಾ ಇದ್ದೀರಾ?
ತೋರ್ಸು ಜಿಂಕ, ಜಿಂಕ ಬಲ್ಲಿ ಕಣ್ಮುಚ್ಚ ಹಾಕ್ತೀನಿ ಇನ್ನೂ ಸ್ವಲ್ಪ.
ಇಲ್ಲ ಇಲ್ಲಿ.
ಅಕ್ಕ ಡೈಪರ್ ಎಲ್ಲ ಹಾಕ್ಬಿಟ್ಟಿದ್ಯಾ?
ಜಿಂಕ ಇಲ್ಲಿ ಇನ್ನೂ ಸ್ವಲ್ಪ ಹಾಕ್ತೀನಿ ಬಾ. ಮೇಕಪ್
ಲಚ್ಚು, ಎಲ್ಲ ಟೇಬಲ್ ಮೇಲಿದೆ, ಹೋಗು.
ಟೇಬಲ್ ಮೇಲೆ ಇಲ್ಲ.
ನಿನ್ ಕಣ್ಬಿಟ್ಟು ನೋಡು.
ಮೇಕಪ್ ಮೇಕಪ್ ಬಾಯ್, ಇನ್ನೂ ಸ್ವಲ್ಪ ಹಾಕ್ಬೇಕು ಬಾ. ನೋಡೋಣ ಹೆಂಗ್ ಬರ್ತಾನೆ. ಮೇಕಪ್ ಅಂದ್ರೆ ಬಂದ್ಬಿಡ್ತಾನೆ. ಪೌಡ್ರ್ ಎಲ್ಲ ಹಚ್ಕೊಂಬಂದವನು ಪಾಪ. ಬಾ, ಇನ್ನೊಂದ್ ಸ್ವಲ್ಪ ಎಲ್ಲ ಹಚ್ಲಿ ತೋರ್ಸು.
ಏ ಸಾಕು, ಸುಮ್ಮನೆ ಕುತ್ಕೊಳ್ಳೆ.
ಎಲ್ಲ ಹಚ್ಬೇಕು ಮಗನೇ? ಎಲ್ಲ ಹಚ್ಲಿ? ಓ ಇಲ್ಲ ಹಚ್ಬೇಕಾ?
ಬಾಮ ಸಿಂಬಿ ಲಡ್ಡು, ನಿಂಗೆ ಇವತ್ತು ಅಣ್ಣಂದು ಪ್ಯಾಂಟು ಹಾಗೂ ಡೈಪರ್ ಹಾಕ್ತೀನಿ.
ಇರೋ, ನೀನು ಇಷ್ಟೊಂದು ಕಣ್ ಬ್ಲಿಂಕ್ ಮಾಡ್ಬೇಡ. ಆ ಇದು ಇದು ಇಲ್ಲ ಹಚ್ತಾನೆ.
ಹಲೋ ಮೇಡಮ್ ಜಿ, ಹಾಕು ಹೋಗಿ.
ಆಯ್ತಾಯ್ತು ನೋಡಿ ಹೆಂಗ್ ಮಾಡಿದೆ ಗುಜ್ಜ ಬಿಳಿ ತೊಳೆಯಕ್ಕೆ ಹಾಕ್ಬೇಕು.
ಏ ನನ್ ಮಗುನ್ ಚಡ್ಡಿ ಕಣೆ ಅದು,
ಹ್ಮ್
ಅಯ್ಯೋ ಥೋ ಏನಮ್ಮ
ಹಂಗೆ ಬೇಕು ನೋಡು. ನೀನು ಹಾಕ್ಸ್ಕೋತೀಯಮ್ಮ?
ಇಲ್ಲಿ ಇಲ್ಲಿ ಹಾಯ್ ಏನು
ತುಟಿ ಮುಚ್ಚ, ಪರವಾಗಿಲ್ಲ, ಏನಾಗಲ್ಲ. ಬಾಯ್ ಮುಚ್ಚ,
ಅವ್ನ್ ತುಟಿ ಮುಚ್ತಾರೆ, ಲಿಪ್ಸ್ಟಿಕ್ ಹೊಟ್ಟೋಗುತ್ತೆ ಅಂತ.
ಬಾಯ್ ಮುಚ್ಚಮ್ಮ.
ಅಪ್ಪಗ್ ತೋರ್ಸ್ಕೊ ಬಾ ಹೋಗು, ಅಪ್ಪಗ್ ತೋರ್ಸ್ಕೊ ಬಾ.
ಹಾಕ್ಬಿಟ್ಟು ಕರ್ಕೊಂಡು ಹೋಗ್ ಲಕ್ಷ್ಮಮ್ಮ.
ಬರ್ರಿ ಹೆಂಗತ್ತೀನಿ ಬಾ.
ಮಾತಾಡೋದು ಹಂಗೆ. ಅವಳ ಹೆಸರು ಮಧುಗೌಡ.
ಅಕ್ಕ ಬಾ ಹೋಗೋಣ ಬೇಗ.
ಹ್ಮ್ ಹೋಗೋಣ ಹೋಗೋಣ.
ಯಾವಾಗ ಡಾಕ್ಟರ್ ಹೋದ್ಮೇಲ?
ಏ, ನೀನ್ ಲಡ್ಡುನ ರೆಡಿ ಮಾಡ್ಲಚ್ಚು.
ಏನೇ ರೆಡಿ ಮಾಡೋದು, ಒಂದು ಪ್ಯಾಂಟ್ ಹಾಕಿದ್ರೆ ಆಯ್ತು ಕಣೆ, ಅಷ್ಟೇನೆ.
ಏ, ಹುಡುಗನ್ಗೆ ಒಂದು ಪ್ಯಾಂಪರ್ಸು ಒಂದು ಡೈಪರು ಏನು ಹಾಕೋದ್ ಬೇಡವಾ?
ಇನ್ನೆಂತ ಮುಗಿ ಏನ್ ಬಿಟ್ಟು
ಫಸ್ಟ್ ಬಿಟ್ಟು ಹಾಕಿ ಅವನಿಗೆ ಗೊತ್ತಾಗುತ್ತೆ ನಿನ್ಗೆ ಅವಾಗ. ಡೈಪರ್ ಹಾಕು ಲಡ್ಡುಗೆ.
ಇದಾನೆ
ನಂಬರ್ ಇಲ್ಲಲ್ಲ ಲಚ್ಚು, ಅರುಣ್ ನಂಬರ್ ಇದೆ ಅನ್ಸುತ್ತೆ.
Ten point
Point nine.
Ten point ಏ ಅವ್ನು ಕರೆಕ್ಟಾಗಿ ನಿಂತಿಲ್ಲ ಕಣೆ.
ನಿಂತಿದ್ದ ನಿಂತಿದ್ದ.
ಏನಿಲ್ಲ ಏನಿಲ್ಲ ಏನಿಲ್ಲ.
ಲಡ್ಡು ಇಲ್ಲಿ ಆನೆ ಆನೆ
ಲಡ್ಡು. ಆ
ಆ
ಆ ಆಗೋಯ್ತು ಆಗೋಯ್ತು ಲಡ್ಡು, ಆಗೋಯ್ತು.
ಅಕ್ಕ ಏನೇ ಮಾಡ್ತಿದ್ಯಾ?
ಔಷಧಿ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್ ಇವಾಗ ನಾವು ಹಾಸ್ಪಿಟ್ಲಿಂದ ಬಂದ್ವಿ ಆ್ಯಂಡ್ ಇಲ್ಲಿ ಅಕ್ಕ ಔಷಧಿನ ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಎಲ್ಲಿ ಹೆಂಗ್ ಮಾಡ್ತಿದ್ದಿ ತೋರ್ಸು. ಏ ಹಿಂಗೆ ಮಾಡಿಸ್ಬೇಕೇನೆ ಅಕ್ಕ, ಏನೇನು ನೀನೇ ಮಾಡ್ತಿದ್ಯಾ?
Fifteen M G fifteen M L ಅಷ್ಟು ನೀರಲ್ಲಿ, M L
fifty M L ನೀರಲ್ಲಿ ಇದು ಮಾಡ್ಬೇಕಾ?
ಫಿಫ್ಟಿ ಅಲ್ಲ, ಫಿಫ್ಟೀನ್ ಒನ್ ಫೈವ್ ನೀರಲ್ಲಿ ಆ ಮಾತ್ರೆನ ಕರಗಿಸ್ಬಿಟ್ಟು ಕುಡಿಸ್ಬೇಕು.
ಏ ನೀರ್ ವೇಸ್ಟ್ ಮಾಡ್ಬೇಡ್ರು. ನೋಡು ಈ ಗೊಂಬೆ ಹಾಲು, ಇದು ಗೊಂಬೆ ಅಂತಾರೇನೋ ಇದನ್ನ. ಥೂ ನನ್ ಮಗ್ನೆ, ಬಿಡ ಇದನ್ನ. ನೋಡು ಅದ್ರ ಇದ್ ನೋಡು.
ಲಕ್ಷಿ ಕೆಳಗಡೆ ನೀರು ಆಫ್ ಮಾಡಿಲ್ಲ ಅಂದ್ರೆ ಇನ್ನೊಂದ್ಸತಿ ಕುಡಿಸ್ಬಿಡ್ತೀನಿ.
ನೀನ್ ಇಳಿದ್ಬಿಡು, ಬರ್ಬೇಕು ಅಲ್ಲಿಂದ.
ಅಕ್ಕ ಸಾಕು ಕುಡ್ಸೆ
ಅಲ್ಲ ಅಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ರೀ. ಅವಂದೇ ನೆಕ್ಸ್ಟ್ ಟಾರ್ಗೆಟ್ ಇವಾಗ.
ಅಮ್ಮ ಶೂಟ್ ಮಾಡು, ಅಮ್ಮ ಶೂಟ್ ಮಾಡು, ಅಮ್ಮ ಶೂಟ್ ಮಾಡು, ಅಮ್ಮ ಶೂಟ್ ಮಾಡು.
ಮನೆ ನೋಡು, ಮನೆ, ನಮ್ಮ ಮನೆ. ಓ ಡಿಶು
ಬಾ ಲಡ್ಡು ಇಲ್ಲಿ.
ಬಾಮ.
ಬರೀ ಆಗತ್ತೆ ಬಾ, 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 ಬರೋ.
ನನ್ ಮಗ ಶೂಟ್ ನೋಡಪ್ಪ ಹೆಂಗ್ ಮಾಡ್ತಾನೆ ನನ್ ಮಗ ಶೂಟು.
ಏ ಏ ಬಾಯಿಲೆ ಓಡ ಓಡ ಬಾ.
ಲಕ್ಷಿತ್ ಬಾ, ನಾವು ಅಗಸ್ತ್ಯಗೆ ಔಷಧಿ ಹಾಕೋಣ ಬಾ.
ಈಗ ಕರ್ಕೊಂಡು ಹೋಗ್ರಿ.
ಲಕ್ಷಿತ್ ಕಮ್ ಕಮ್ ಫಾಸ್ಟ್.
ಮಾಮ
ರೀ ಅಲ್ಲಿ ಮಲಗಿಸ್ರಿ ಸೋಫಾ ಹತ್ರ ಆರಾಮಾಗಿ.
ನಾ
ಅಕ್ಕ ಇಲ್ಲಿ ಅಕ್ಕ, ಅವನ ಔಷಧಿನ ಆರಾಮಾಗಿ ಕುಡಿತಾನೆ, ನೀನ್ ಜಾಸ್ತಿ ಪ್ಯಾನಿಕ್ ಮಾಡ್ಬೇಡ, ಆರಾಮಾಗಿ ಕುಡಿಸು.
ನೀ ನೀ ಬಾ, ನೀನೇ ಕುಡಿಸ್ಬಿಡು.
ನೀನ್
ಬಾ, ನೀನೇ ಕುಡಿಸು.
ನಾನ್ ರೆಕಾರ್ಡ್ ನಾನ್ ರೆಕಾರ್ಡ್ ಮಾಡ್ತಾ ಇಲ್ವಾ?
ನಾನು ರೆಕಾರ್ಡ್ ಮಾಡ್ತೀನಿ ಬಾ.
ನೀನ್ ನೀ ನೀನ್ ಪ್ಯಾನಿಕ್ ಆಗಿಲ್ಲ ಸಾಕು ಅಲ್ಲಮ್ಮ. ಅಮ್ಮ ಗಂಟು ಅರ್ಥ ಮಾಡ್ತೀನಿ.
ಹ್ಮ್ ಮಾಡ್ತೀಯ ಬಿಡು ನೀನು.
ಹುಷಾರು. ಹ್ಮ್ ನಾನು
ಸ್ವಲ್ಪ ಸ್ಟ್ರೈಟ್ ಆಗಿ ಇಟ್ಕೊಂಡ್ರೆ ಕತ್ತು ನಿಂದು.
ಹ್ಮ್ ಹ್ಮ್ ಇದು ಇದು ಇಲ್ಲ, ಆಯ್ತು ಆಯ್ತು ಆಯ್ತು. ಹ್ಞೂ
ಒಂಚೂರು ಇಲ್ಲಿ ನೋಡೆ.
ನೀನು ಔಷಧನೇ ಕುಡಿಸ್ತಾ ಇದ್ದ, ಏನು ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಹ್ಞೂ ಆಯ್ತು ಬಿಡು.
ಏ ಆ ಕತ್ತಿಗೆ ಅರ್ಧ
ಇಲ್ಲ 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 ಇಲ್ಲ,
ಹ್ಞೂ ಏನಾಗುತ್ತೆ ಸುಮ್ಮನೆ.
ಹೋಯ್ತು.
ಹ್ಞೂ
ಇನ್ನೊಂಚೂರು ಇದೆ.
ಸೆಕೆಂಡ್ ಹಾಫ್ ಇದೆ.
ಹ್ಞೂ ಹ್ಞೂ
ಇಷ್ಟೊಂದು ಜಾಸ್ತಿ ಆಗಲ್ವೇನೆ ಅಕ್ಕ?
ಹ್ಞೂ ಹ್ಞೂ ಆಯ್ತು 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 ಆಗುತ್ತೆ ಆಗುತ್ತೆ.
ಅಷ್ಟೆ.
ಹ್ಞೂ ಇದು ಇದು ಇದು
ಆ ಏನಿಲ್ಲ ಏನಿಲ್ಲ, ಸ್ವಲ್ಪ ಬಾಯಿ ಹತ್ರ ಕಿವಿ ಹತ್ರ ಒರೆಸಿ.
ಕಣ್ ಕಣ್
ಇವಾಗ ನೆಕ್ಸ್ಟು ಸಂಬಿ.
ಏ ಲಕ್ಷ್ಮಿ, ಸುಮ್ಮನೆ ನೀರು ಪ್ರಾಬ್ಲಮ್ ಐತೆ ಬೆಂಗಳೂರಲ್ಲಿ, ಗೊತ್ತಾಗ್ತಲ್ಲ.
ಇದ್ಯಾರಿಗೆ?
ಸಿಂಬ
ಲಕ್ಷ್ಮಿ,
ಇಲ್ಲಿ ನೋಡಿ ಇಲ್ಲಿ.
ಹೆಂಗೆಂಗೋ ತೆಗಿದ್ರೆ ಹೊಡೆದು ಬಿಡ್ತಾನೆ.
<laughs>
no, I will not. No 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 no.
ಸಾಕು ಕಣೆ
ಸಾಕು.
What is good sir? What is good sir?
Friends, ಮಾತ್ರೆನ ಈ ಥರ ಟಿಶ್ಯೂ ಪೇಪರಲ್ಲಿ ಹಾಕಿ ಇದು ಮಾಡ್ತಿರೋದು. ಲಕ್ಷಿತ್ ನಿಂಗೆ ಇನ್ನೊಂದು ಇನ್ನೊಂದು ಇವಾಗ ಇನ್ನೊಂದು ಕಪ್ ಔಷಧಿ. Because ನೀನ್ ನೀರ್ ವೇಸ್ಟ್ ಮಾಡ್ತೀಯ, ಅದಕ್ಕೋಸ್ಕರ ಔಷಧಿ ತಂದಿದೀವಿ.
ಇವಾಗ ಲಕ್ಷಿತ್ಗೆ ಊಟ ಇರು ಲಕ್ಷಿತ್ಗೆ ಊಟ ಲಕ್ಷಿತ್ಗೆ ಲಕ್ಷಿತ್ಗೆ ಊಟ
ಹಾ ಲಕ್ಷಿತ್ಗೇನು ಊಟ?
ಇವಾಗ ಮಾತು ಕುಡಿಸ್ತದ್ರಲ್ಲ, ಊಟ ಮಾಡಿಸ್ಬೇಕು.
ಏ ಇನ್ನು ಊಟ ಆದ್ಮೇಲೆ ಔಷಧಿ ಕುಡ್ಸಿದ್ವಾ?
ಈ ದದ್ದು ಇವು ಕೊಡ್ತಿದ್ದಾರೆ ಔಷಧಿ.
ಹಾ
ಇವಾಗ ಊಟ ಮಾಡಿಸ್ಬೇಕಲ್ಲ ಟ್ವೆಂಟಿ ಮಿನಿಟ್ಸಲ್ಲಿ.
ಹ್ಮ್ ಹಾ ಮಾಡಿಸ್ತೀವಿ.
ಏನು ಅಡುಗೆ ಲಕ್ಷಿತ್ಗೆ?
ಅನ್ನ ಸಾಂಬಾರು.
ಸರಿ.
ಇಂಡೈರೆಕ್ಟ್ ಆಗಿ ನಿಮಗೇನು ಅಂತ ಕೇಳ್ತಾ ಇದ್ದೀರಾ?
ಆಯ್ ಮುಖ ಎತ್ತು ಹಿಂಗೆ ತಲೆ ಹಂಗೆ.
ಗುಡ್ ಬಾಯ್ ಸಂಬಿ. ಇನ್ನೊಂಚೂರು ಇದೆಯಾ?
ಫಿನಿಶ್ ಮಾಡ್ಕೊಬಿಡು ಬೇಗ ಬೇಗ. ಜಿ ಕೊಡ್ತೀನಿ.
See Lakshit, come here, come here, see how they swimming. You don't want to swim like this?
ಔಷಧಿ ಹಾಕಿದ ತಕ್ಷಣ ಜೀ ಕೊಡ್ಬಾರ್ದು ಕಣೆ.
You should learn, right? See while they're doing it under water.
ತಗೋ ತಗೋ ಬೇಗ ತಗೋ. ಏ ವಾವ್, ಕೀ ಚೆನ್ನಾಗಿದೆ ಅಲ್ವಾ?
See, he's actually doing swimming well.
ನಾ ತಗೊಂಡೋಗೋಣ key bunch.
Because he learned swimming.
ಕುಡ್ಕೊಬಿಡು.
He knows how to swim.
ಇಲ್ಲ ನೋಡು ಬೇಗ.
ಏ ಬೇಗ ಕುಟ್ಕೊಳ್ಳೋ ಔಷಧಿನ.
ಓ ಚಲ್ತಾವನ ಅಲ್ಲದಾಗೆ.
Yeah, see, everyone's going down and coming back.
And how is going to get up from the well?
There are stairs.
ಅಷ್ಟೇ ಅಕ್ಕ, ಇರೇ, ಇವಾಗ್ಲೇ ಕುಡಿಸ್ಬೇಡ ನೀರ, ಒಂದ್ ಸ್ವಲ್ಪ ಟೈಮ್ ಹೋಗ್ಲಿ.
There are stairs. See how what, what they're doing.
Okay friends, welcome back. ಮನೆಗೆ ಆವಾಗಲೇ ಬಂದ್ವಿ. ಆ್ಯಂಡ್ ಬಂದು ಲಡ್ಡುಗೆ ಒಂದು ಸ್ವಲ್ಪ ಫೀಡಿಂಗ್ ಎಲ್ಲ ಮಾಡಿ ಅವನಿಗೆ ಡೈಪರ್ ಎಲ್ಲ ಚೇಂಜ್ ಮಾಡಿ ಮಲಗಿಸ್ಬಿಟ್ಟೆ. ಸೊ ಅರುಣ್ ಕೂಡ ಇವ ಅಂದರೆ ನಮ್ಗೆ ಹೇಳಿದ್ದೀನಲ್ಲ ಅರುಣ್ದು ನೈಟ್ ಶಿಫ್ಟ್ ಅಂತ. ಸೊ ಅವ್ರೊಂದು ಸ್ವಲ್ಪ ಒಂದು ಎರಡು ನಿಮಿಷ ಮಲ್ಕೋತೀನಿ ಅಂತ ಅವರು ಸಹ ಹೋದರು. ಆ್ಯಂಡ್ ಇವಾಗ ನಾನು ಇಲ್ಲಿ ಎಡಿಟಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಟೈಮು ಒಂದು ನಿಮಿಷ, ಸೊ ಟೈಮು ಒಂದು ನಿಮಿಷ ಇರಿ. ಹಾಂ, ಟೈಮ್ ನೋಡ್ಬೋದು ಟೂ ಫಾರ್ಟಿ ನೈನ್, ಅಂದರೆ ಟೂ ಫಿಫ್ಟಿ ಅಂತಲೇ ಅಂದ್ಕೊಳ್ಳಿ. ಎರಡು ಐವತ್ತಾಗಿದೆ ಫ್ರೆಂಡ್ಸ್ ಟೈಮು ನೋಡಿ, ಎರಡು ಐವತ್ತು ಟೈಮು. ಸೊ ಇನ್ನೂ ಮಲಗಿಲ್ಲ because ನಾನು ಬಂದು ಇಲ್ಲಿ ನೋಡಿ, ನಾನು ಬಂದು ಇಲ್ಲಿ ಎಡಿಟಿಂಗ್ ನಡೀತಾ ಇದೆ, ಅದಕ್ಕೆ ಇನ್ನೂ ಮಲಗಿಲ್ಲ because ತುಂಬ ಇಂಪಾರ್ಟೆಂಟ್. ನಾನು ಹೇಳಿದ್ನಲ್ಲ ಬೆಳಗ್ಗೆ ಒಂದು ವಿಡಿಯೋ ಹೋಗಲೇಬೇಕು, ಅಂದರೆ ಕೊಡಲೇಬೇಕು, ಬ್ರ್ಯಾಂಡ್ಗೆ ಕೇಳ್ತಾ ಇದ್ದಾರೆ, ಟೈಮ್ ತುಂಬ ಡಿಲೇ ಆಗಿದೆ ಅಂತ. ಸೊ ಅದನ್ನ ಎಡಿಟ್ ಮಾಡ್ತಾ ಇದ್ದೆ. ತುಂಬ ನಿದ್ದೆ ಬರ್ತಾ ಇದೆ, <laughs> ಬಟ್ ಎಡಿಟ್ ಮಾಡ್ತಾಯಿದ್ದೀನಿ. ನೀವು ಕೇಳ್ತೀರಾ ದಿನಾಪೂರ್ತಿ ಏನು ಮಾಡ್ತೀರಾ ಲಕ್ಷ್ಮಿ ಅಂತ, ದಿನಾಪೂರ್ತಿ ಅದು ಇದು ಅದು ಇದು ಇದ್ದೇ ಇರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ತಲೆ ಕೆಟ್ಟು ಗೊಬ್ಬರ ಆಗಿಬಿಡುತ್ತೆ. ಸರಿ ಆಯಿತು ಅಂತ ಅಂದ್ಕೊಂಡು ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ. ನಾನು ಮಲ್ಗೋದು ಯೂಶ್ವಲಿ ಎರಡು ಗಂಟೆ ಮೂರು ಗಂಟೆ ಆಗೇ ಹೋಗುತ್ತೆ, ತುಂಬ ಅಪರೂಪ ಫ್ರೆಂಡ್ಸ್. ನಾನು ಬೇಗ ಬೇಗ ಅಂತಂದರೆ ನನಗೆ ಬೇಗ ಅಂದರೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಬೇಗ. ಸೊ ಆ ಥರ ಟೈಮಿಂಗ್ಸ್ ಮಲಗಿ ಅಲೇ ಜಮಾನೇ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ರೇರ್ ಆ ಥರ ಮಲ್ಗೋದು. ಏನೂ ಕೆಲಸ ಇಲ್ಲ, ವೀಡಿಯೋಸ್ ಹಾಕ್ತಾ ಇಲ್ಲ ಅಂತಂದರೆ ಮಾತ್ರ ಬೇಗ ಮಲ್ಕೋತೀನಿ, ಇಲ್ಲ ಅಂದರೆ ಇದೇ ಲೇಟ್ ಲೇಟೇ ಮಲ್ಗೋದು. ಆ್ಯಂಡ್ ಬೆಳಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಎದ್ದು ಬಿಡ್ತೀನಿ. ಸೊ ಎದ್ದು ಆಮೇಲೆ ಆ ಮನೆಗೆ ಹೋಗ್ತೀನಿ, ಅಂದರೆ ಅತ್ತೆ ಮನೆಗೆ ಹೋಗ್ತೀನಿ, ಅಲ್ಲಿ ಕೆಲಸ ವೀಡಿಯೋ ಮಾಡು ಅದು ಇದು ಅಂತ ಅಂದ್ಕೊಂಡು ಆಮೇಲೆ ಇಲ್ಲಿ ಬರ್ತೀನಿ, ಇಲ್ಲಿ ಕೆಲಸ ವೀಡಿಯೋ ಮಾಡು ಮಗು ಅದು ಇದು ಅಂತ ಅಂದ್ಕೊಂಡು ಟೈಮೇ ಹೊರ್ಟೋಗ್ಬಿಡುತ್ತೆ. ಸೊ ಎಸ್, ಇನ್ನೊಂದು ಅರ್ಧ ಗಂಟೆ ತಗೊಳ್ಳುತ್ತೆ. ಬಟ್ ನಾಳೆ ವೀಡಿಯೋಗೆ ಇನ್ನೂ ಎಡಿಟ್ ಮಾಡಿಲ್ಲ, ಅದೊಂದು ಪೆಂಡಿಂಗ್ ಇದೆ. ನಾನು ನಾಳೆ ವೀಡಿಯೋಗೆ ನಾಳೆನೇ ಎಡಿಟ್ ಮಾಡ್ತೀನಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್, ತುಂಬ ಲೇಟ್ ಆಗಿಬಿಡುತ್ತೆ. ಅದೊಂಥರ ಲಾಸ್ ಅಂತಲೇ ಹೇಳ್ಬೋದು. Because ನಾನು ಅಷ್ಟು ಚ ಅಷ್ಟು ಕಷ್ಟಪಟ್ಟು ಅಷ್ಟು ಚೆನ್ನಾಗಿ ಒಂದು ವೀಡಿಯೋ ಒಂದು ನಾಲ್ಕು ಗಂಟೆಗೆ ಐದು ಗಂಟೆಗೆ ಹಾಕಿದ್ರೆ ಪ್ರಯೋಜನ ಇಲ್ಲ. ಅಟ್ಲೀಸ್ಟ್ ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಹಾಕಿದ್ರು ಅಟ್ಲೀಸ್ಟ್ ಒಂದು ಸ್ವಲ್ಪ ವ್ಯೂಸ್ ಆದರೂ ಬರುತ್ತೆ. ಆ ಟೈಮಿಂಗ್ಸ್ ಹಾಕಬೇಕಂದ್ರೆ ನಾನು ಇವತ್ತು ನೈಟೇ ಎಡಿಟ್ ಮಾಡ್ಕೊಂಡು ಕೂತ್ಕೋಬೇಕು. ಸೊ ಈ ಥರ ಇದೆ ನನ್ನ time management, which is not at all good. I need to improve myself, I know, but ಮಾಡ್ತೀನಿ ಬೇಗನೆ. ಆ್ಯಂಡ್ ಇನ್ನೊಂದು ವಿಷಯ ಗೊತ್ತಾ, ಏನಾಯ್ತು, I guess ನಾನು ಅದನ್ನ ಕವರ್ ಮಾಡಿದ್ದೀನ ವೀಡಿಯೋಲಿ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಇವತ್ತು ಸಾಂಬಾರು ಮಾಡಿದ್ನಲ್ಲ, ನಿಜವಾಗ್ಲೂ ಬೇಜಾರೇ ಆಗೋಯ್ತು. ಆ ಅಷ್ಟೊಂದು ಸಾಂಬಾರು ಇತ್ತು, ನೆನ್ನೆ ಸಾಂಬಾರಿತ್ತು, ನನಗೆ ಗೊತ್ತಿಲ್ಲ. ನಮ್ಮ ಅತ್ತೆ ಕೆಳಗಡೆ ಮಲ್ಗಿ ಮಡಗಿದ್ದಾರೆ ಅದನ್ನ ನಾನು ಅದನ್ನ ಗಮನಿಸಿಲ್ಲ, ನಾನು ನೋಟಿಸೇ ಮಾಡಿಲ್ಲ.
ಸರಿನಾ? ನಾನು ಸಾಂಬಾರು ಮಾಡಿಬಿಟ್ಟಿದ್ದೀನಿ. ಹಾಗೂ ನಾನು ಸ್ವಲ್ಪನೇ ಸಾಂಬಾರು ಮಾಡಿದ್ದು, ಜಾಸ್ತಿ ಏನು ಮಾಡಲಿಲ್ಲ. ಆಮೇಲೆ ನಮ್ಮ ಮಾವ ಹೇಳಿದರು ಸಾಂಬಾರು ಇದೆ ಅಂತ. ನಾನು ಇಲ್ಲ ಇಲ್ಲ ಅಂಕಲ್ ಸಾಂಬಾರು ಎಲ್ರಿಗೂ ಸಾಲಲ್ಲ ಅಂತ ಅಂದ್ಕೊಂಡು ಸಾಂಬಾರು ಮಾಡಿಬಿಟ್ಟೆ. ಅಲ್ಲಿ ನೋಡಿದ್ರೆ ಒಂದಷ್ಟು ಸಾಂಬಾರಿದೆ. ನಾನು ಏನಪ್ಪ ಇದು, ಮಾಡಿದ್ರೂ ತಪ್ಪು, ಮಾಡಲಿ ಅಂದರೂ ತಪ್ಪು, because ನಾನು ನೋಡಬೇಕಿತ್ತು. ಸುಮ್ಮನೆ ಮಾಡೋ ಒಂದಷ್ಟು ಸಾಂಬಾರು ಮಾಡಿ ಇಟ್ಬಿಟ್ಟೆ. ಅದೊಂದು ಬೇಜಾರಾಯಿತು, ಥೂ ನಾನು ನೋಡಬೇಕಿತ್ತಲ್ಲ ಅಂತ. But this is me, Lachu is like this. So ಅಷ್ಟೇ ಫ್ರೆಂಡ್ಸ್, ನನ್ನ ದಿನಚರಿ ಇವತ್ತಿಂದ ಈ ಥರ ಇತ್ತು. ಎಸ್, ನಿಮ್ಮ ಡೇ ಯಾವ ಥರ ಹೋಗ್ತಾ ಇದೆ, ಎಲ್ಲ ಲೈಫಲ್ಲಿ ಏನೇನು ನಡೀತಾ ಇದೆ, ಏನಾದರೂ ಶೇರ್ ಮಾಡಬೇಕು ಅಂತ ಅನಿಸಿದ್ರೆ ಶೇರ್ ಮಾಡ್ಕೋಬೋದು, ಖಂಡಿತವಾಗ್ಲೂ ಅದನ್ನ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಅಷ್ಟೇ, ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಆಯ್ತಾ? ಟಾಟಾ, ಬಾಯ್ ಬಾಯ್. ಆ್ಯಂಡ್ ಇನ್ನೊಂದು ವಿಷಯ ಗೊತ್ತಾ, ಏನಾಯ್ತು, I guess ನಾನು ಅದನ್ನ ಕವರ್ ಮಾಡಿದ್ದೀನ ವೀಡಿಯೋಲಿ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಇವತ್ತು ಸಾಂಬಾರು ಮಾಡಿದ್ನಲ್ಲ, ನಿಜವಾಗ್ಲೂ ಬೇಜಾರೇ ಆಗೋಯ್ತು. ಆ ಅಷ್ಟೊಂದು ಸಾಂಬಾರು ಇತ್ತು, ನೆನ್ನೆ ಸಾಂಬಾರಿತ್ತು, ನನಗೆ ಗೊತ್ತಿಲ್ಲ. ನಮ್ಮ ಅತ್ತೆ ಕೆಳಗಡೆ ಮಲ್ಗಿ ಮಡಗಿದ್ದಾರೆ ಅದನ್ನ ನಾನು ಅದನ್ನ ಗಮನಿಸಿಲ್ಲ, ನಾನು ನೋಟಿಸೇ ಮಾಡಿಲ್ಲ, ಸರಿನಾ? ನಾನು ಸಾಂಬಾರು ಮಾಡಿಬಿಟ್ಟಿದ್ದೀನಿ. ಹಾಗೂ ನಾನು ಸ್ವಲ್ಪನೇ ಸಾಂಬಾರು ಮಾಡಿದ್ದು, ಜಾಸ್ತಿ ಏನು ಮಾಡಲಿಲ್ಲ. ಆಮೇಲೆ ನಮ್ಮ ಮಾವ ಹೇಳಿದರು ಸಾಂಬಾರು ಇದೆ ಅಂತ. ನಾನು ಇಲ್ಲ ಇಲ್ಲ ಅಂಕಲ್ ಸಾಂಬಾರು ಎಲ್ರಿಗೂ ಸಾಲಲ್ಲ ಅಂತ ಅಂದ್ಕೊಂಡು ಸಾಂಬಾರು ಮಾಡಿಬಿಟ್ಟೆ. ಅಲ್ಲಿ ನೋಡಿದ್ರೆ ಒಂದಷ್ಟು ಸಾಂಬಾರಿದೆ. ನಾನು ಏನಪ್ಪ ಇದು, ಮಾಡಿದ್ರೂ ತಪ್ಪು, ಮಾಡಲಿ ಅಂದರೂ ತಪ್ಪು, because ನಾನು ನೋಡಬೇಕಿತ್ತು. ಸುಮ್ಮನೆ ಮಾಡೋ ಒಂದಷ್ಟು ಸಾಂಬಾರು ಮಾಡಿ ಇಟ್ಬಿಟ್ಟೆ. ಅದೊಂದು ಬೇಜಾರಾಯಿತು, ಥೂ ನಾನು ನೋಡಬೇಕಿತ್ತಲ್ಲ ಅಂತ. But this is me, Lachu is like this. Okay friends, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. ಹಾಗೆ ಹೇಳ್ದಂಗೆ ನಿಮಗೇನಾದರೂ ಶೇರ್ ಮಾಡಬೇಕು, ಏನಾದರೂ ಹೇಳ್ಕೋಬೇಕು ಅಥವಾ ಏನಾದರೂ ಎನಿಥಿಂಗ್ ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದನ್ನ ರಿಪ್ಲೈ ಮಾಡ್ತೀನಿ, ಓಕೆನಾ? ಬಾಯ್. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. ಹಾಗೆ ಹೇಳ್ದಂಗೆ ನಿಮಗೇನಾದರೂ ಶೇರ್ ಮಾಡಬೇಕು, ಏನಾದರೂ ಹೇಳ್ಕೋಬೇಕು ಅಥವಾ ಏನಾದರೂ ಎನಿಥಿಂಗ್ ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದನ್ನ ರಿಪ್ಲೈ ಮಾಡ್ತೀನಿ, ಓಕೆನಾ? ಬಾಯ್.